भारतीय जनता पार्टी को नारायण स्वामी को। बोलो भारत माता की, बोलो भारत माता की, भारतीय जनता पार्टी के, भारतीय जनता पार्टी के, ए नारायण स्वामी के, ए नारायण स्वामी के, ಆನೇಕಲ್ ಮಣ್ಣಿನ ಮಗ ಎ ನಾರಾಯಣ ಸ್ವಾಮಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿ ಜಿಗೆ, ನರೇಂದ್ರ ಮೋದಿ ಜಿಗೆ, ನರೇಂದ್ರ ಮೋದಿ. भारत माता की, भारतीय जनता पार्टी को, ए नारायण स्वामी को।
ಎಲ್ಲ ಕಾರ್ಯಕರ್ತರು ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಅವರ ಸಂಘಟನೆ, ಅವ್ರ ಭಾರತೀಯ ಜನತಾ ಪಕ್ಷ ಸಿದ್ಧಾಂತಗಳನ್ನು ಸ್ವೀಕಾರ ಮಾಡಿಕೊಂಡು ಅವರ ಅಭಿಮಾನ, ಅವರ ಸಂಘಟನಾತ್ಮಕ ಹೋರಾಟಕ್ಕೆ ವಿಶೇಷವಾಗಿ ಪಕ್ಷದ ವತಿಯಿಂದ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೇನೆ. ಚಂದಾಪುರದಲ್ಲಿ ಒಬ್ಬ ನಮ್ಮ ಅಭ್ಯರ್ಥಿ ಸೋತಿದ್ದಾರೆ. ಖಂಡಿತವಾಗ್ಲೂ ಆ ಸೋಲಿಗೆ ಏನು ಕಾರಣ ಅಂತ ಇನ್ನೂ ಅರ್ಥ ಆಗ್ತಾಯಿಲ್ಲ. ಕಾರಣ ಹೆಬ್ಬಗೋಡಿ ಸೋತಿದ್ದ, ನಗರಸಭೆಯಲ್ಲಿ ಸೋತಿದ್ದಾರೆ. ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಅಲ್ಲಿಯೂ ಸಹ ಕೇವಲ ಕಂಸಂದವರು ಮಾತ್ರ ಚುನಾವಣೆ ಫೈಟ್ ಮಾಡಲಿ ಅನ್ನೋ ಧೋರಣೆಯನ್ನು ನಾವು ಸೋತಿದ್ದೀವಿ. ಸಂಘಟನಾತ್ಮಕ ಎಲ್ಲ ಕಾರ್ಯಕರ್ತ ಒಂದೆಡೆ ಸೇರಿ ಒಂದು ಒಂದೇ ಮನಸ್ಸಿನಿಂದ ನಾವು ಚುನಾವಣೆ ಎದುರಿಸಿದರೆ ಆನೇಕಲ್ ತಾಲೂಕು ಎಲ್ಲ ಮೂರು ಚುನಾವಣೆ ಗೆಲ್ತಾ ಇದ್ದೀವಿ ಅಂತ ವಿಶ್ವಾಸ ನನಗಿದೆ. ಇವತ್ತು ಈ ಗೆಲುವಿಗೆ ಕಾರಣರಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗಿಂತ ಎಲ್ಲ ನಾಯಕರಿಗೆ, ಎರಡೂ ಹೋಬಳಿ ಅಧ್ಯಕ್ಷರಿಗೆ, ನಮ್ಮ ಮುನ್ರಾಜ್ ಗೌಡ ಇರ್ಬೋದು, ನಮ್ಮ ರಾಜು ಅವರು, ಮುನ್ರೆಡ್ಡಿ ಅವರು, ಆ ಇಬ್ಬರಿಗೂ ಮತ್ತು ಎಲ್ಲ ಹಿರಿಯ ನಾಯಕರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಪುರಸಭಾ ಸದಸ್ಯರು ಕೆಲಸ ಮಾಡಿದ್ದಾರೆ, ಅವ್ರಿಗೂ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ರಾಜ್ಯದಲ್ಲಿ ಮೂರು ಉಪಚುನಾವಣೆಯಲ್ಲಿ ಅಂದ್ರೆ ಬಿಜೆಪಿ ಜೆಡಿಎಸ್ ಅಖಾಡ ಮಲಗಿರುವಂತದ್ದು, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಸರ್?
ಹಿನ್ನಡೆ ಆಗಿದೆ. ಹ್ಞೂ ನಾರಾಯಣ ಸ್ವಾಮಿನ ಕೇಳ್ತೀರಾ? ಕಾಂಗ್ರೆಸ್ ಅವರು ಅನೇಕ ಬಾರಿ ಹೇಳ್ತಾ ಇದ್ರು, ಇದು ಅಲ್ಪಸಂಖ್ಯಾತರ ಸರ್ಕಾರ ಅಂತ, ಅಲ್ಪಸಂಖ್ಯಾತರಿಂದನೇ ಕಾಂಗ್ರೆಸ್ ಗೆದ್ದಿರೋದು ಅಂತ, ಮುಸ್ಲಿಮರಿಂದ ಗೆದ್ದಿರೋದು ಅಂತ. ನಮ್ಮ ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಒಂದು ಧರ್ಮದ ಆಧಾರದ ಮೇಲೆ ಚುನಾವಣೆ ನಡೆದಿದೆ. ಒಂದು ವರ್ಗ, ಒಂದು ಧರ್ಮ, ವಿಶೇಷವಾಗಿ ಕಾಂಗ್ರೆಸ್ಗೆ ನೂರಕ್ಕೂ ನೂರು ಪರ್ಸೆಂಟ್ ಓಟ್ ಹಾಕಿರೋದ್ರಿಂದ ಬಿ ಜೆ ಪಿ ಸೋಲನ್ನು ಅನುಭವಿಸ್ಬೇಕು ಬಂತು. ಅದು ವಕ್ಫ್ ವಿಚಾರ ಇರ್ಬೋದು, ವಕ್ಫ್ ವಿಚಾರದಲ್ಲಿ ವಿಚಾರ ವಿಚಾರವಾಗಿ ವಿಶೇಷವಾಗಿ ಅವರು ಒಂದಾಗಿದ್ದಾರೆ. ಒಂದು ಕಾರಾಳ ಶಾಸನ, ರಾಷ್ಟ್ರದಲ್ಲೇ ವಕ್ಫ್ ಬೋರ್ಡ್ನ ಶಾಸನ ಒಂದು ಕಾರಾಳ ಶಾಸನ. ಒಂದು ಧರ್ಮ ಸ್ವಾತಂತ್ರ್ಯ ಬಂದ ನಂತರ ಒಂದು ದೇಶವನ್ನು ಕೊಟ್ಟ ನಂತರವೂ ಸಹ ಒಂದು ಧರ್ಮಕ್ಕೆ ನೀವು ಹೇಳಿದಂಥ ಭೂಮಿ, ನೀವು ಹೇಳಿದಂಥ ಜಾಗ, ನೀವು ತೋರಿಸಿದಂಥ ಜಾಗ ಸ್ವಯಂ ಪ್ರೇರಿತವಾಗಿ ತಾವು ಗೆಜೆಟ್ ಅಂತ ಮಾಡ್ಕೊಬೋದು.
ತಾವು ಗೆಜೆಟನ್ನು ಹೊರಡಿಸಿ ಸರ್ಕಾರಿ ದಾಖಲೆಗಳಲ್ಲಿ ನಿಮ್ಮ ಭೂಮಿ ಅಂತ ದಾಖಲೆ ಮಾಡ್ಬೋದು ಅಂತ ಒಂದು ಕಾರಾಳ ಶಾಸನ ಬಂದಂಥ ಕಾಂಗ್ರೆಸ್ಗೆ ಇವತ್ತು ಚುನಾವಣೆ ಗೆದ್ದಿರ್ಬೋದು. ಭವಿಷ್ಯದ ದಿನಗಳಲ್ಲಿ ವಿಶೇಷವಾಗಿ ನಮ್ಮ ಬಿ ಜೆ ಪಿ ಸರ್ಕಾರ ಬಂದ ನಂತರ ಯಾವ ರೀತಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕಿತ್ತೋಗಿದ್ವಿ, ಅದೇ ರೀತಿ ಈ ವಕ್ಫ್ ಬೋರ್ಡ್ ಕಾನೂನನ್ನು ಕಿತ್ತೊಗಿತೀವಿ, ಆ ವಿಶ್ವಾಸ ನನಗಿದೆ. ಇವತ್ತು ನಾವೇನು ಜಾತ್ಯತೀತ ರಾಷ್ಟ್ರ ಅಂತ ಕರಿಬೇಕಾಗಿತ್ತು, ಆ ಜಾತ್ಯತೀತ ರಾಷ್ಟ್ರದ ವಿರುದ್ಧವಾಗಿ ಒಂದು ಧರ್ಮದ ಪರವಾಗಿ ಒಂದು ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ನಿಲ್ತದೆ ಅನ್ನಾಗಿದ್ದರೆ ಜಾತ್ಯತೀತ ಪದಕ್ಕೆ ಕಾಂಗ್ರೆಸ್ನವರು ಧಿಕ್ಕಾರವನ್ನು ಕೂಗ್ತಾರೆ ಅಂತ ವಿಶ್ವಾಸ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಅಲ್ಲಿ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಹರೀಶ್ ರವರು ಸುಮಾರು ನೂರ ಮೂವತ್ತೆರಡು ಮತಗಳ ಅಂತರದಿಂದ ಇವತ್ತು ಜಯಶೀಲರಾಗಿದ್ದಾರೆ. ಈ ಗೆಲುವು ಎಲ್ಲ ನಮ್ಮ ಆನೇಕಲ್ನ ಕಾರ್ಯಕರ್ತರು, ಮತದಾನರ ಮತದಾನ ಪ್ರಭುಗಳು, ಅದೇ ರೀತಿ ಎಲ್ಲ ನಮ್ಮ ಮುಖಂಡರು ಎ ನಾರಾಯಣಸ್ವಾಮಿ ಅಣ್ಣನವರ ನಾಯಕತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸ್ತೇವೆ. ಉತ್ತಮವಾಗಿ ನೂರ ಮೂವತ್ತೆರಡು ಮತಗಳಿಂದ ಇವತ್ತು ಜಯಶೀಲರಾಗಿ ನಮ್ಮ ಒಬ್ಬ ಸರಳ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನೀವು ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾಗಿದೆ. ಎಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ಪಕ್ಷದ ಅಧ್ಯಕ್ಷನಾಗಿ ತುಂಬ ಹೃದಯದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಆನೇಕಲ್ ಇರ್ಬೋದು, ಚಂದಾಪುರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಉಪಚುನಾವಣೆಗಳು ನಡೆದಂಥ ದಿನಗಳಲ್ಲಿ ಕಾಂಗ್ರೆಸ್ಸವರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾಯಿದ್ರು. ಯಾವುದೇ ಕಾರಣಕ್ಕೂ ಬಿ ಜೆ ಪಿಯವರು ಗೆಲ್ಲೋಕ್ಕಾಗಲ್ಲ, ನಮ್ಮ ಸರ್ಕಾರ ಇದೆ, ನಾವು ರಾಜ್ಯದಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತೇವೆ, ಹೆಚ್ಚಾಗಿ ಐದು ಫ್ರೀ ಕೂಪನ್ಗಳನ್ನು ಕೊಟ್ಟಿದ್ದೇವೆ, ಯಾವುದೇ ಕಾರಣಕ್ಕೂ ನಮ್ಮನ್ನು ಬಿಟ್ಟು ಜನ ವೋಟ್ ಮಾಡಲ್ಲ ಅಂತೇಳಿ ಅವರು ನಿರೀಕ್ಷೆ ಮಾಡಿದರು. ಇವತ್ತು ಅದರ ವಿರುದ್ಧವಾಗಿ, ಶಾಸಕರ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ಆನೇಕಲ್ಲಲ್ಲಿ ಯಾವುದೇ ರೀತಿ ಕಾಂಗ್ರೆಸ್ಸನ್ನು ಹೊರತುಪಡಿಸಿ ಬಿ ಜೆ ಪಿ ಆನೇಕಲ್ ಇರ್ಬೋದು, ಚಂದಾಪುರ ಇರ್ಬೋದು, ಹೆಚ್ಚಿನ ಮತಗಳನ್ನು ಕೊಟ್ಟು ಬಿ ಜೆ ಪಿಯನ್ನು ಜಯಶೀಲ ಮಾಡಿದ್ದಾರೆ. ಹೆಬ್ಬಗೋಡಿನೂ ಗೆಲ್ಲುವಂಥ ಅವಕಾಶಗಳಿತ್ತು, ಕಾರಣಾಂತರದಿಂದ ಏನಾಯ್ತೋ ಗೊತ್ತಿಲ್ಲ, ಅದೊಂದು ಸೋತಿದೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಯಾವ ರೀತಿ ಗೆಲ್ಲಿಸ್ಕೊಬೇಕು ಅದನ್ನು ತಂತ್ರ ಮಾಡಿ ಗೆಲ್ಲಿಸ್ತೇವೆ. ಈಗ ಆನೇಕಲ್ಲಲ್ಲಿ ಶಾಸಕರು ಬೊಬ್ಬೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಹೆಚ್ಚಿನ ರೀತಿಯ ಅನುದಾನಗಳನ್ನು ಕೊಡ್ತಾ ಇದೆ. ನಮ್ಮ ಜನ ನಮಗೆ ನಮ್ಮ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಶಾಸಕರು ಇವತ್ತೇ ನಿರ್ಧಾರ ಮಾಡಬೇಕಾಗತ್ತೆ. ಈ ಕೆಲಸ ಕಾರ್ಯಗಳನ್ನು ನೋಡ್ತಾ ಇದ್ದರೆ ಜನ ನಿಮ್ಮ ಮೇಲೆ ತಿರುಗಿ ಬೀಳೋದ್ರಲ್ಲಿ, ನಿಮ್ಮ ಮನೆ ಮುಂದೆ ದಂಡಿ ಕೂತ್ಕೊಳ್ಳೋದ್ರಲ್ಲಿ ಏನು ಸಂಶಯ ಇಲ್ಲ. ದಯವಿಟ್ಟು ಅದನ್ನೆಲ್ಲ ತಿದ್ದುಕೊಂಡು ತಾವೆಲ್ಲ ಶಾಸಕರು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಿಮಗೆ ಒಂದು ಬೆಲೆ ಇರುತ್ತೆ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದರ ಪರಿಮಾ ಪರಿಣಾಮ ನೀವು ಅನುಭವಿಸಬೇಕಾಗುತ್ತೆ ಅಂತೇಳಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಂದಾಪುರ ಹೇಳಿದ್ದೀನಿ.
ಆನೇಕಲ್ ತಾಲೂಕು ಏನು ಹೆಬ್ಬಗೋಡಿ ಮತ್ತು ಚಂದಾಪುರ ಆನೇಕಲ್ನಲ್ಲಿ ಕಾರಣಾಂತರಗಳಿಂದ ತೆರವಾಗಿದ್ದಂಥ ಪುರಸಭೆ ಮತ್ತು ನಗರಸಭೆ ಎಲೆಕ್ಷನ್ ನಡೀತು. ಆ ಒಂದು ಚುನಾವಣೆಯಲ್ಲಿ ಆನೇಕಲ್ ಅಭ್ಯರ್ಥಿ ಇಪ್ಪತ್ತೆರಡನೇ ವಾರ್ಡ್ನಿಂದ ಬಿ ಜೆ ಪಿಯಿಂದ ಹರೀಶ್ ಅವರು ಗೆದ್ದಿದ್ದಾರೆ. ಮತ್ತು ಇಗ್ಗಲೂರು ಇಪ್ಪತ್ತೊಂದನೇ ವಾರ್ಡು ನಮ್ಮ ಬಿ ಜೆ ಪಿಯ ಪರವಾಗಿ ರೂಪಶ್ರೀ ಅನಿಲ್ ಅವರು ಗೆದ್ದಿದ್ದಾರೆ. ಹೆಬ್ಬಗೋಡಿಯಲ್ಲೂ ಗೆಲ್ಲಬೇಕಾಗಿತ್ತು, ಕಾರಣಾಂತರದಿಂದ ಗೊಂದಲ ಆಗಿ ಹೆಬ್ಬಗೋಡಿಯಲ್ಲಿ ಸೋತಿದ್ದಾರೆ. ಆದರೂ ಭಾರತೀಯ ಜನತಾ ಪಾರ್ಟಿಗೆ ಏನು ಆನೇಕಲ್ ನಗರದಲ್ಲಿ ಇಪ್ಪತ್ತೆರಡನೇ ವಾರ್ಡ್ನಿಂದ ಮತ್ತು ಚಂದಾಪುರ ಇಪ್ಪತ್ತೊಂದನೇ ವಾರ್ಡ್ನಿಂದ ಮತ್ತು ಹೆಬ್ಬಗೋಡಿಯಲ್ಲೂ ಸಹ ಸೋತಿದ್ರೂ ಸಹ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಚಲಾಯಿಸಿದ್ದಾರೆ. ಎಲ್ಲ ಮತದಾರ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತೇನೆ. ಗೆದ್ದಂಥ ಇಪ್ಪತ್ತೊಂದನೇ ವಾರ್ಡಿನ ರೂಪಶ್ರೀ ಅನಿಲ್ ಅವರಿಗೆ ಅಭಿನಂದನೆಗಳು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ನಮ್ಮ ಆನೇಕಲ್ ನಗರದ ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಹರೀಶ್ ಅವರು ಗೆದ್ದಿದ್ದಾರೆ. ಎಲ್ಲ ನಮ್ಮ ನಾಯಕರು ಮುಖಂಡರಿಗೆ ಎಲ್ಲರೂ ಸಹ ಅಭಿನಂದನೆ ಹೇಳ್ತೇನೆ. ಇದಕ್ಕೆಲ್ಲ ಒತ್ತು ನೇತೃತ್ವ ಭಾರತೀಯ ಜನತಾ ಪಾರ್ಟಿಯಿಂದ ಆನೇಕಲ್ ನಗರದಲ್ಲಿ ಹುಟ್ಟಿ ಬೆಳೆದು ನಮ್ಮೆಲ್ಲರ ಹಿತೈಷಿಯಾಗಿ ಈ ರಾಜ್ಯದ ಸಚಿವರಾಗಿ, ಆನೇಕಲ್ಲು ಶಾಸಕರಾಗಿ, ಕೇಂದ್ರದ ಸಚಿವರಾಗಿ, ಇವತ್ತು ನಮ್ಮೊಡನೆ ಮಾಜಿಯಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢ ಮಾಡಬೇಕು ಅಂತೇಳಿ ಡಾಕ್ಟರ್ ಎ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ನಾವೆಲ್ಲ ಮುಖಂಡರು ಕಾರ್ಯಕರ್ತರು ಸೇರಿ ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೀವಿ. ಮುಂದಿನ ದಿನದಲ್ಲಿ ಅವರು ಈ ರಾಜ್ಯದ ಸಚಿವರಾಗಬೇಕು, ಮುಖ್ಯಮಂತ್ರಿ ಆಗುವಂಥ ಸ್ಥಾನಕ್ಕೆ ಹೋಗಬೇಕು. ಆ ಒಂದು ಯಾಕೆಂದರೆ ಅವ್ರದ್ದೇ ಆದಂಥ ಜನಾಂಗ ಸುಮಾರು ನಲವತ್ತು ಎಂಟು ಲಕ್ಷ ಈ ರಾಜ್ಯದಲ್ಲಿ ಜನಾಂಗ ಇದೆ. ಹಾಗಾಗಿ ಡಾಕ್ಟರ್ ಎ ನಾರಾಯಣಸ್ವಾಮಿ ಅವರು ಎಲ್ಲರ ಹಿತೈಷಿ ಮತ್ತು ಸ್ನೇಹ ಜೀವಿಯಾಗಿ ಎಲ್ಲರ ಜೊತೆಯಲ್ಲೂ ಬೆರೀತಾರೆ. ಯಾವುದೇ ರೀತಿ ಯಾವುದೇ ಕಾರ್ಯಕರ್ತರನ್ನ ಅವರು ಕಡೆಗಣಿಸದೆ ತಮ್ಮ ಜೊತೆಯಲ್ಲಿ ಇದುವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ. ಅವರನ್ನು ನಾವು ನಾಯಕರು ಅಂತ ಸ್ವೀಕಾರ ಮಾಡಿದ್ದೀವಿ. ಅವರಿಂದ ನಾವೆಲ್ಲ ಅನೇಕ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳು, ಆಮೇಲೆ ಕೋಆಪರೇಟಿವ್ ಸೊಸೈಟಿಗಳು ಎಲ್ಲರಲ್ಲಿ ಎಲ್ಲ ನಾಯಕರುಗಳು ಸುಮಾರು ಅನೇಕರು ಬೆಳೆದಿದ್ದಾರೆ. ನಾವು ಅವರ ಹಿತೈಷಿಗಳಿಂದನೇ ಬೆಳೆದಿದ್ದು. ನಾಯಕರು ಅಂತ ಬೇಕೇ ಬೇಕಲ್ಲ ಭಾರತೀಯ ಜನತಾ ಪಾರ್ಟಿ ಅಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಯಕರಾಗಿ ಇವತ್ತು ಅವರ ನೇತೃತ್ವದಲ್ಲಿ ನಾವು ಎರಡಲ್ಲಿ ಚಂದಾಪುರ ಮತ್ತು ಆನೇಕಲ್ನಲ್ಲಿ ಗೆದ್ದಿದ್ದೇವೆ. ಕಾರಣದಿಂದ ಹೆಬ್ಬಗೋಡಿ ಸೋತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಸದೃಢ ಮಾಡೋದಕ್ಕೆ ನಾರಾಯಣ ಸ್ವಾಮಿಯವರ ನೇತೃತ್ವದಲ್ಲೆಲ್ಲ ನಾಯಕರು ಮುಖಂಡರು ಸೇರಿ ಈ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢ ಮಾಡಬೇಕು ಅಂತ ಹೇಳ್ತಾ, ಇವತ್ತೇನು ಗೆದ್ದಿದ್ದಾರೆ ಆ ಕಾರ್ಯಕರ್ತ ಬಂಧುಗಳೆಲ್ಲ ಅವರಿಗೆ ಓಟನ್ನು ಹಾಕಿಸಿ ಮುಖಂಡರ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡಿದ್ದಾರೆ. ಅವರಿಗೆಲ್ಲ ಮತ್ತೊಮ್ಮೆ ಉತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತೇನೆ. ಮಾಧ್ಯಮ ಮಿತ್ರರು ಸಹ ಈ ಸಮಾಜದ ಮುಖೇನ ತಿಳಿಸ್ಕೊಡ್ತಿರೋ ತಮಗೂ ಸಹ ಉತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳ್ತಾ ಈ ಒಂದು ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೊಡ್ತೇನೆ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.